ನಿಂಬೆಹಣ್ಣಿನ ರಸದಲ್ಲಿ ಎಷ್ಟು ನಮಗೆ ಬೇಕಾಗುವಂಥ ಆರೋಗ್ಯಕರವಾದ ಅಂಶಗಳಿದೆಯೋ ಅದೇ ಥರ ನಿಂಬೆಹಣ್ಣಿನ ಸಿಪ್ಪೆನಲ್ಲಿ ಕೂಡ ಬೇಕಾದಷ್ಟಿದೆ. ನಾವೇನು ಮಾಡ್ತೀವಿ, ಉಪ್ಪಿನಕಾಯಿ ಹಾಕೋದೊಂದು ಬಿಟ್ಟು ಬೇರೆ ಏನಕ್ಕಾದರೂ ನಾವು ನಿಂಬೆಹಣ್ಣನ್ನ ಉಪಯೋಗಿಸಿದಾಗ ರಸನ ಮಾತ್ರ ತಗೊಂಡು ಆ ಸಿಪ್ಪೆನ ಹಣದು ಬಿಡ್ತೀವಿ, ಅಂದರೆ ಬಿಸಾಕ್ಬಿಡ್ತೀವಿ. ಅದ್ರ ಬದಲು ಆ ಸಿಪ್ಪೆನೂ ಕೂಡ ಉಪಯೋಗಿಸ್ಕೊಂಡು ಒಂದು ಉಪ್ಪಿನಕಾಯಿ ಮಾಡಿದ್ರೆ ಸಖತ್ತು ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಸೊ ನಾನಿವತ್ತು ನಿಂಬೆಹಣ್ಣಿನ ಸಿಪ್ಪೆನ ಉಪಯೋಗಿಸ್ಕೊಂಡು ಹೇಗೆ ಉಪ್ಪಿನಕಾಯಿನ ಮಾಡೋದಂತ ತೋರಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಒಂದೇ ಸಲ ಇಷ್ಟು ನಿಂಬೆಹಣ್ಣನ್ನು ಉಪಯೋಗಿಸಿದ್ದೀನಿ. ಇದರಿಂದ ಲೆಮನ್ ಜ್ಯೂಸ್ ಪೌಡರ್ ಹಾಗೆ ಲೆಮನ್ ಜ್ಯೂಸ್ ಕ್ಯೂಬ್ಸ್ಗಳನ್ನ ಮಾಡಿದ್ದೆ, ಐಸ್ ಕ್ಯೂಬ್ಸ್ ಥರ. ಸೊ ಹಾಗಾಗಿ ಇಷ್ಟು ಒಂದೇ ಸಲಗೆ ನನಗೆ ಸಿಕ್ತು. ಇಲ್ಲ ಅಂದರೆ ನಾನು ಯೂಸ್ ಮಾಡಿದ್ದನ್ನು ಈಗ ತೋರಿಸಿರೋ ರೀತಿ ಒಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿಡ್ತಾ ಬರ್ತೀನಿ. ಸೊ ನೋಡಿ, ಇದನ್ನೆಲ್ಲ ಈಗ ಸೀಡ್ಸ್ ಎಲ್ಲ ರಿಮೂವ್ ಮಾಡಿ ಈ ರೀತಿ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ, ಆಗ ಕಹಿ ಅಂಶ ಜಾಸ್ತಿ ಬರೋದಿಲ್ಲ. ಸೊ ನೋಡಿ, ಈ ರೀತಿಯಾಗಿ ಇದನ್ನು ಹೆಚ್ಚಿಟ್ಕೋಬೇಕು. ಸೊ ಆ ನಂತರ ಇದನ್ನು ಏನು ಮಾಡಬೇಕು, ಒಂದು ಗಾಜಿನ ಬಾಟ್ಲಿಗೆ ಈ ಒಂದು ನಿಂಬೆ ಸಿಪ್ಪೆ ಹೋಳುಗಳನ್ನ ಹಾಕಬೇಕು. ಒಂದು ಸ್ವಲ್ಪ ಹೋಳು, ಹಾಗೆ ಒಂದು ಸ್ವಲ್ಪ ಹರಳುಪ್ಪು, ಅಂದರೆ ಕಲ್ಲುಪ್ಪು. ಕಲ್ಲುಪ್ಪನ್ನೇ ಹಾಕಿ ರುಚಿ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಸೊ ಒಂದು ಲೇಯರ್ ಇದು, ಹಾಗೆ ಒಂದು ಲೇಯರ್ ಉಪ್ಪನ್ನು ಹಾಕ್ತಾ ಬರಬೇಕು. ಸೊ ನೋಡಿ, ನಿಂಬೆ ಆ ಹಣ್ಣನ್ನು ಉಪಯೋಗಿಸಿ ಆ ಸಿಪ್ಪೆನ ಬಿಸಾಡೋ ಬದಲು ಈ ರೀತಿ ಒಂದು ಉಪ್ಪಿನಕಾಯಿನ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಸೊ ನಿಂಬೆ ಹಣ್ಣಿನ ಉಪ್ಪಿನಕಾಯಿ ಹಾಕಿದಾಗ ಹೇಗೂ ನಾವು ಸಿಪ್ಪೆ ಸಮೇತವಾಗಿ ಹಾಕಿರ್ತೀವಿ ಅಲ್ವಾ. ಸೊ ಸಿಪ್ಪೆನ ನಾವು ನಿಂಬೆ ಹಣ್ಣನ್ನು ಏನಕ್ಕಾದರೂ ಉಪಯೋಗಿಸಿ ಬಿಸಾಕೋ ಸಿಪ್ಪೆನ ಈ ರೀತಿ ಸ್ಟೋರ್ ಮಾಡಿಟ್ಕೊಂಡು ನಾವು ಈ ರೀತಿ ಉಪ್ಪಿನಕಾಯಿಗೆ ಬಳಸ್ಕೋಬಹುದು. ಇದನ್ನು ಎರಡು ದಿನ ಹಾಗೆ ಚೆನ್ನಾಗಿ ಮಾಗೋದಕ್ಕೆ ಬಿಡಬೇಕು. ಎರಡು ದಿನ ಆದ ನಂತರ ಇದು ಆ ನಿಂಬೆ ಸಿಪ್ಪೆ ಸ್ವಲ್ಪ ಸಾಫ್ಟ್ ಆಗಿರುತ್ತೆ, ಹಾಗೆ ಆ ಉಪ್ಪನ್ನೆಲ್ಲ ಹೀರ್ಕೊಂಡು ಚೆನ್ನಾಗಿ ಗಳ್ತಿರುತ್ತೆ, ಅಂದರೆ ಚೆನ್ನಾಗಿ ಕಳ್ತ್ಕೊಂಡಿರುತ್ತೆ. ನೋಡಿ, ಈ ರೀತಿ ಆಗಿರುತ್ತೆ. ಈಗ ಇದ್ರದ್ದು ಮುಚ್ಚಳ ತೆಗೆದು ತೋರಿಸ್ತೀನಿ ಹೇಗಾಗಿದೆ ಅಂತ. ಒಂಥರ ಒಳ್ಳೆ ಘಮ ಬರ್ತಾ ಇರುತ್ತೆ ಗೊತ್ತಾ, ಆ ನಿಂಬೆ ಸಿಪ್ಪೆ ಹಾಗೆ ಆ ಉಪ್ಪೆಲ್ಲ ಇರುತ್ತಲ್ಲ, ಹಾಗಾಗಿ ಒಂದು ಒಳ್ಳೆ ಘಮ ಬರ್ತಾ ಇರುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಮಾಗಿದೆ ಅಂತ. ನಾನು ಕೇವಲ ಇದನ್ನೊಂದು ಎರಡು ದಿನ ಇಟ್ಟಿರ್ತೀನಿ ಅಷ್ಟೇ. ಸೊ ನೋಡಿ, ಈಗ ಇದಕ್ಕೆ ಏನು ಮಾಡಬೇಕಂದ್ರೆ ಒಂದು ಅರ್ಧ ನಿಂಬೆ ಹಣ್ಣಿನ ರಸನ ಇದಕ್ಕೆ ಹಾಕಬೇಕು. ಯಾಕೆ ಅಂತ ಹೇಳಿದ್ರೆ, ಈಗ ನಾವು ನಿಂಬೆ ಹಣ್ಣು ಸಿಪ್ಪೆನ ಏನು ತಗೊಂಡು ಉಪ್ಪಿನಕಾಯಿ ಹಾಕ್ತಾಯಿದ್ದೀವಿ, ಅದರಲ್ಲಿ ನಿಂಬೆ ರಸ ಒಂದು ಸ್ವಲ್ಪನೂ ಇರೋದಿಲ್ಲ, ಎಲ್ಲೋ ಒಂದು ಸ್ವಲ್ಪ ಸ್ವಲ್ಪ ಇರುತ್ತೆ ಅಷ್ಟೇ, ಪೂರ್ತಿಯಾಗಿ ರಸ ತೆಕ್ಕೊಂಡಿರ್ತೀವಲ್ವ. ಸೊ ಹಾಗಾಗಿ ನಾವು ಉಪ್ಪಿನಕಾಯಿ ಮಾಡಿದಾಗ ಅದು ಪೂರ್ತಿ ಕಹಿ ಬಂದ್ಬಿಡುತ್ತೆ. ಹಾಗಾಗಬಾರ್ದು ಅನ್ನೋ ಕಾರಣಕ್ಕೆ ಒಂದು ಅರ್ಧ ನಿಂಬೆ ಹೋಳಿನ ರಸನ ಹಾಕಬೇಕು. ನೀವು ಜಾಸ್ತಿ ಕ್ವಾಂಟಿಟಿಲಿ ಹೋಳನ್ನ ತಗೊಂಡಿದ್ರೆ ಅದಕ್ಕೆ ಒಂದು ನಿಂಬೆ ಹಣ್ಣನ್ನು ಪೂರ್ತಿ ರಸನ ಇದಕ್ಕೆ ಹಾಕ್ಕೊಳ್ಳಿ.
ಆ ನಂತರ ಇದಕ್ಕೆ ಖಾರಕ್ಕೆ ಎಷ್ಟು ಬೇಕಂತ ನೋಡಿ, ನೀವು ಎಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಖಾರದ ಪುಡಿನ ಇಲ್ಲಿ ಹಾಕ್ಕೋಬೇಕಾಗತ್ತೆ. ಹಾಗೆ ಇದಕ್ಕೆ ನೀವು ಈಗ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ, ಆಲ್ರೆಡಿ ಮುಂಚೆನೇ ಉಪ್ಪು ಹಾಕಿರೋದ್ರಿಂದ ಅದು ಸಂಪೂರ್ಣವಾಗಿ ಹೀರ್ಕೊಂಡಿರುತ್ತೆ. ಅಕಸ್ಮಾತ್ ಉಪ್ಪು ಕಮ್ಮಿ ಆಗಿದೆ, ಸ್ವಲ್ಪ ಹುಳಿ ಅಂಶ ಕಹಿ ಅಂಶ ಇದೆ ಅಂತ ನಿಮ್ಗೆ ಅನಿಸಿದ್ರೆ ಆವಾಗ ಹಾಕ್ಕೊಳ್ಳಿ. ಹೇಗೆ ನಿಮಗೆ ಗೊತ್ತಾಗುತ್ತೆ ಅಂದರೆ, ಆ ಬಾಟಲ್ ಓಪನ್ ಮಾಡಿದಾಗ ಒಂಥರ ಹುಳಿ ಥರ ಸ್ಮೆಲ್ ಬರುತ್ತೆ, ಆಗ ಬೇಕಿದ್ರೆ ಹಾಕ್ಕೊಳ್ಳಿ. ಈಗ ಮಿಕ್ಸ್ ಮಾಡಿದ ನಂತರ ಇದಕ್ಕೊಂದು ಸಿಂಪಲ್ ಒಗ್ಗರಣೆ ಹಾಕ್ಕೊಳ್ಳೋಣ. ಏನಿಲ್ಲ, ಸಾಸಿವೆ ಎಣ್ಣೆ ಹಾಗೆ ಸಾಸಿವೆ ಹಾಗೆ ಇಂಗು, ಇಷ್ಟೇ ಮೂರೇ ಐಟಮು. ಸಾಸಿವೆ ಎಣ್ಣೆ ಇಲ್ಲ ಅಂದರೂ ಪರವಾಗಿಲ್ಲ, ಬೇರೆ ಎಣ್ಣೆನಾದರೂ ಹಾಕ್ಕೊಳ್ಳಿ. ರೆಗ್ಯುಲರಾಗಿ ನೀವು ಅಡುಗೆಗೆ ಯಾವ್ದು ಯೂಸ್ ಮಾಡ್ತೀರಲ್ವ ಅದನ್ನು ಕೂಡ ಹಾಕ್ಕೋಬಹುದು. ಸೊ ಒಗ್ಗರಣೆ ಹಾಕಿ ಅದು ಪೂರ್ತಿಯಾಗಿ ತಣಿಬೇಕು, ಆ ನಂತರನೇ ಈ ಒಂದು ಉಪ್ಪಿನಕಾಯಿ ಹೋಳುಗಳಿಗೆ ಹಾಕ್ಕೋಬೇಕಾಗತ್ತೆ. ಇಲ್ಲಿ ಈ ಉಪ್ಪಿನಕಾಯಿಗೆ ಯಾವುದೇ ರೀತಿ ಮಸಾಲ ಪೌಡರ್ನ ಹಾಕಿಲ್ಲ, ಅಂದರೆ ಮೆಂತೆ, ಸಾಸಿವೆ, ಜೀರಿಗೆ ಯಾವ ಪುಡಿನೂ ಹಾಕಿಲ್ಲ. ಯಾಕಂದರೆ ಇದು ಕಹಿ ಬರೋ ಚಾನ್ಸಸ್ ಇರುತ್ತೆ. ಸೊ ಹೀಗೆ ಮಾಡ್ಕೊಳ್ಳೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಸೊ ನೋಡಿ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಯಾವ್ದಾದ್ರು ಸ್ಪೂನು ಅಥವಾ ಸೌಟು ಯೂಸ್ ಮಾಡಿ ಮಿಕ್ಸ್ ಮಾಡೋ ಹಾಗಿದ್ರೆ ಅದು ಪೂರ್ತಿಯಾಗಿ ಡ್ರೈ ಆಗಿರಬೇಕು. ಯಾವುದೇ ಕಾರಣಕ್ಕೂ ಸ್ವಲ್ಪನೂ ಕೂಡ ನೀರಿನ ಪಸೆ ಆಗಲಿ ಒಂದು ತೇವಾಂಶ ಆಗಲಿ ಇರಕೂಡ್ದು. ಇದ್ದರೆ ಉಪ್ಪಿನಕಾಯಿ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿ, ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆ. ಸೊ ಹಾಗೆ ಇದನ್ನೀಗ ನಾನೊಂದು ಚಿಕ್ಕ ಬಾಟಲ್ಗೆ ಇದನ್ನೆಲ್ಲ ನಾನು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ದೊಡ್ಡ ಬಾಟಲ್ ಅಂದರೆ ಅದು ದಿನ ಈ ರೀತಿ ಕೈ ಹಾಕಿ ತೆಗೆದು ನಾವು ಯೂಸ್ ಮಾಡೋಕ್ಕಾಗಲ್ಲ. ಸೊ ಕ್ವಾಂಟಿಟಿನೂ ಕಮ್ಮಿ ಇರೋದ್ರಿಂದ ನಾನು ಇದನ್ನು ಚಿಕ್ಕ ಬಾಟಲ್ಗೆ ಹಾಕ್ಕೊಳ್ತೀನಿ. ಸೊ ಎವ್ರಿ ಡೇ ನನಗೆ ಯೂಸ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಸೊ ನೀವು ಯಾವುದೇ ಉಪ್ಪಿನಕಾಯಿ ಹಾಕುವಾಗ ಗಾಜನ್ನೇ ಬಳಸಿ ಅಥವಾ ಪಿಂಗಾಣಿನ ಯೂಸ್ ಮಾಡಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ನ ಉಪ್ಪಿನಕಾಯಿ ಮಾಡೋದಕ್ಕಾಗಲಿ ಅಥವಾ ಉಪ್ಪಿನಕಾಯಿ ಸ್ಟೋರ್ ಮಾಡೋದಕ್ಕಾಗಲಿ ಖಂಡಿತ ಯೂಸ್ ಮಾಡಬೇಡಿ. ಅದರಲ್ಲಿ ಆ ಹುಳಿ ಅಂಶ ಪ್ಲಾಸ್ಟಿಕ್ ಜೊತೆ ಬಿಟ್ಟಾಗ ಸೇರಿಕೊಂಡಾಗ ಒಂದು ಕೆಮಿಕಲ್ ರಿಲೀಸ್ ಆಗುತ್ತೆ, ಅದು ಆರೋಗ್ಯಕ್ಕೆ ತುಂಬಾ ಹಾನಿಕರ. ಹಾಗಾಗಿ ನೋಡಿದ್ರೆ ರುಚಿ ರುಚಿಯಾದ ನಿಂಬೆ ಸಿಪ್ಪೆಯ ಉಪ್ಪಿನಕಾಯಿ ರೆಡಿಯಾಗೋಯ್ತು. ಇನ್ಮೇಲೆ ನೀವು ಕೂಡ ನಿಂಬೆಹಣ್ಣನ್ನು ಉಪಯೋಗಿಸಿ ಅದನ್ನು ಸಿಪ್ಪೆ ಬಿಸಾಕೋ ಬದಲು ಈ ರೀತಿ ಒಂದು ಡಬ್ಬಿನಲ್ಲಿ ಹಾಕಿ ಸ್ಟೋರ್ ಮಾಡಿಟ್ಕೊಂಡು ಒಂದು ಸ್ವಲ್ಪ ಆಗ್ತಾ ಇದ್ದಂಗೆ ನೀವು ಈ ರೀತಿ ಉಪ್ಪಿನಕಾಯಿನ ಹಾಕ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.